ಫಸ್ಟ್ ಸ್ಕೆಡ್ಯೂಲ್ ಫಿನಿಶ್ ಆಗಿದೆ. ಆ್ಯಂಡ್ ಹುಬ್ಳಿ ಬಂದು ಶೂಟಿಂಗ್ ಮಾಡಿ ತುಂಬ ದಿನ ಆಗಿದೆ, ಅದು ಮಿಸ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ನಮ್ಮ ಚಿನ್ನಮ್ಮ ಸರ್ಕಲು, ನಮ್ಮ ಊಟ, ನಮ್ಮ ಲೊಕೇಶನ್ಸು ಅದೆಲ್ಲ ತುಂಬ ಮಿಸ್ ಮಾಡ್ಕೋತೀನಿ. ಸೊ ನಾವು ಆದಷ್ಟು ಬೇಗ Ragini I P S two plan ಮಾಡ್ತಾ ಇದ್ದೀವಿ ಇಯರ್ ಎಂಡಲ್ಲಿ. ಸೊ ಎಲ್ಲ ಅದು ನಮಗೆ ಒಂದು ಕತೆ ಸಿಗ್ತಾ ಇಲ್ಲ, ಬಟ್ ನಾನು ಇಲ್ಲೇ ನಾರ್ತ್ ಕರ್ನಾಟಕದಲ್ಲಿ ಮಾಡಬೇಕು, ಯಾಕಂದರೆ ರಾಗಿಣಿ I P S ಇಲ್ಲಿ ಮಾಡಿರೋದ್ರಿಂದ ನನಗೆ ತುಂಬ ಎಮೋಷ್ನಲ್ ಅಟ್ಯಾಚ್ಮೆಂಟ್ ಇದೆ ಸಿನಿಮಾ ಜೊತೆ. ಸೊ ಆ ಒಂದು ಇದೆ. ಸಿಂಧೂರಿ ಅಂತ ಒಂದು ಆ್ಯಕ್ಷನ್ ಸಿನಿಮಾ ಸ್ಟಾರ್ಟ್ ಆಗ್ತಿದೆ ಆದಷ್ಟು. ಒಂದು ಎರಡು ಮಲಯಾಳಂ ಸಿನಿಮಾ ಮಾಡ್ತಾ ಇದ್ದೀನಿ ಮೋಹನ್ ಲಾಲ್ ಸರ್ ಜೊತೆ. ಒಂದು ಇಪ್ಪತ್ತೆಂಟನೇ ತಾರೀಕು ರಿಲೀಸ್ ಇದೆ, ಹೃದಯಪೂರ್ವಂ ಅಂತ. ಒಂದು ತೆಲುಗು ಮಾಡ್ತಾ ಇದ್ದೀನಿ ಸದ್ಯಕ್ಕೆ ಅಷ್ಟೇ.
ಭಾಳ ದಿನ ಆಯ್ತು ಮೇಡಮ್ ಗ್ಯಾಪ್.
ಹೌದು ಸರ್, ಲಾಸ್ಟ್ ಇಯರ್ ಏನು ಸಿನಿಮಾ ರಿಲೀಸ್ ಇರಲಿಲ್ಲ. ಈ ವರ್ಷ three two three films. And I also ನನಗೂ ಬೇಜಾರು ಆ್ಯಕ್ಚುಲಿ, because ನಾವು ಆ್ಯಕ್ಟರ್ಸ್ ಆಗಿ ನಾವು ಅಷ್ಟು ಎಷ್ಟು ಸಿನಿಮಾ ಮಾಡ್ತಾ ಇರ್ತೀವಿ ಅಷ್ಟು ಚೆನ್ನಾಗಿರುತ್ತೆ. ಅಂದರೆ ಎಂಟರ್ಟೈನ್ಮೆಂಟ್ ಪರ್ಪಸ್ ಆಗಲಿ ಅಥವಾ ನಮ್ಮ ಫ್ಯಾನ್ಸ್ಗಾಗಲಿ ಅಥವಾ ಜಸ್ಟ್ ಜನರಲಿ ಇಂಡಸ್ಟ್ರಿಗಾಗಲಿ. ಸೊ ನಾವು ಆ್ಯಕ್ಟರ್ಸ್ ಇವಾಗ ಎಲ್ಲರೂ ಡಿಸೈಡ್ ಮಾಡಿಬಿಡ್ತೀವಿ, ಅಟ್ಲೀಸ್ಟ್ ಒಂದು ಮೂರಿಂದ ನಾಲ್ಕು ಸಿನಿಮಾ ಪ್ರತಿ ವರ್ಷ ಬರಬೇಕು ಅಂತ ಪ್ರತಿಯೊಬ್ಬರು ಆ್ಯಕ್ಟರ್ದು. ಬಂದರೆ ನಮ್ಮ ಇಂಡಸ್ಟ್ರಿಗೆ ಒಳ್ಳೆಯದು.
ಅವಕಾಶ ಕಮ್ಮಿ ಆಗ್ತಿದಾವ.
ಅವಕಾಶ ಬಗ್ಗೆ ಇಲ್ಲ ಸರ್, ಏನಾಗಿದೆ, ಇಂಡಸ್ಟ್ರಿ ಚೇಂಜ್ ಆಗಿದೆ. ಲೈಕ್ ಮುಂಚೆ ಯಾವ ರೀತಿಯಲ್ಲಿ ಸಿನಿಮಾಗಳಿತ್ತು, ಇವಾಗ ಮುಂಚೆ ನೀವು ಒಂದು ಆ್ಯಕ್ಷನ್ ಅಂತ ಒಂದು ಸಿನಿಮಾ ನೋಡಿದ್ರೆ, ಕಮರ್ಷಿಯಲ್ ಅಂತ ಒಂದು ಸಿನಿಮಾ ನೋಡಿದ್ರೆ ಆ ಥರ ಇತ್ತು. Like it was just on a hero, on a heroine, ಆ ಥರ ಇತ್ತು. ಇವಾಗ ಏನಾಗಿದೆ, ಆಡಿಯನ್ಸಸ್ ಚೇಂಜ್ ಆಗಿದ್ದಾರೆ, ವ್ಯೂವರ್ಶಿಪ್ ಚೇಂಜ್ ಆಗಿದೆ, the kind of films people want to see have changed. So ಅದಕ್ಕೆ ತಕ್ಕಂತ ನಾವು ಸ್ವಲ್ಪ ಚೇಂಜ್ ಆಗಬೇಕು, ಮೋಲ್ಡ್ ಆಗಬೇಕು. ಆವಾಗ will be able to match with the audiences. See, ನಾವು ಐದು ವರ್ಷ ಮುಂಚೆ ಮಾಡಿರೋ ಸಿನಿಮಾ ಇವಾಗ ಮಾಡೋಕ್ಕಾಗಲ್ಲ, because ಜನ ನೋಡಲ್ಲ ಆ ಥರ ಸಿನಿಮಾಗಳು. ಸೊ ಅದ್ರ ತಕ್ಕಂಥ ಟ್ರೆಂಡ್ಸ್ ಚೇಂಜ್ ಆಗ್ತದೆ. ಸೊ ಸುಮ್ಮನೆ ಯಾವುದೋ ಒಂದು ಸಿನಿಮಾ ಮಾಡಬೇಕು ಅಂತ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ ಅಲ್ಲ. ಸೊ ಒಂದು ಬೇರೆ ರೀತಿಯಾದ ಸಿನಿಮಾಗಳು ಮಾಡಬೇಕು ಅಂತ ಅಭಿಪ್ರಾಯ ಅಷ್ಟೇ.
ಮಾಡಿ ಮೇಡಮ್, ನಾವು ನೋಡ್ತೀವಿ.